ಅಮ್ಮ, ಡ್ರೈ ಫ್ರೂಟ್ಸು ಲಡ್ಡು ಮಾಡ್ಕೊಡಿ.
ಬೇಕಾಗಿರೋ ಸಾಮಗ್ರಿಗಳು: ಕೊಬ್ಬರಿ ತುರಿ, ಖರ್ಜೂರ ಹೆಚ್ಚಿಟ್ಕೊಂಡಿದ್ದೀನಿ, ದ್ರಾಕ್ಷಿ, ಒಣದ್ರಾಕ್ಷಿ, ಮತ್ತು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾದಾಮಿ, ಗೋಡಂಬಿ ಮತ್ತು ಕಡಲೆ ಬೀಜ ತೊಗೊಳ್ತಾ ಇದ್ದೀನಿ. ಅದೇ ಕ್ವಾಂಟಿಟಿ, ಅದೇ ಬೌಲಲ್ಲಿ ಕಡಲೆ ಬೀಜ, ಸ್ವಲ್ಪ ಬೆಲ್ಲ ತೊಗೊಳ್ತಾ ಇದ್ದೀನಿ ಅದೇ ಕ್ವಾಂಟಿಟಿಲಿ. ನಿಮಗೆ ಸ್ವೀಟ್ ನೋಡ್ಬಿಟ್ಟು ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಇದು ಸೂರ್ಯಕಾಂತಿ ಬೀಜ, ಸೂರ್ಯಕಾಂತಿ ಬೀಜ ತೊಗೊಂಡಿದ್ದೀನಿ. ಮತ್ತು ಕುಂಬಳಕಾಯಿ ಬೀಜ, ಕುಂಬಳಕಾಯಿ ಬೀಜ ಹೆಲ್ತ್ಗೆ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಕುಂಬಳಕಾಯಿ ಬೀಜ ತೊಗೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಅದರೊಳಗಡೆ ಎಲ್ಲ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗ್ಬಾರ್ದು. ಇದನ್ನು ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೋಬೇಕು. ಇದಕ್ಕೆ ಗಸಗಸೆ, ವಾಲ್ನಟ್ಟು ಮತ್ತು ಪಿಸ್ತಾ ಎಲ್ಲ ಹಾಕಬೇಕು. ನನ್ನ ಹತ್ರ ಏನಿದೆ ಅದನ್ನು ಬಳಸಿ ಮಾಡ್ತಾಯಿದ್ದೀನಿ, ನೀವು ಟ್ರೈ ಮಾಡಿ ಮನೇಲಿ ಒಂದು ಸತಿ. ಇವಾಗ ಇದು ಹುರಿದ್ಕೊಂಡಾಗಿದೆ. ಜಾಸ್ತಿ ಕಂದು ಬಣ್ಣಕ್ಕೆ ಬರೋದು ಬೇಡ, ಲೈಟಾಗಿ ಕಂದು ಬಣ್ಣಕ್ಕೆ ಬರಲಿ ಮತ್ತು ಲೈಟಾಗಿ ಅದು ಊದುತ್ತೆ ಬೀಜ ಹುರಿದಾಗ. ಈಗ ಸೂರ್ಯಕಾಂತಿ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದು ಅಷ್ಟೇ, ಫ್ರೈ ಮಾಡುವಾಗ ಸ್ವಲ್ಪ ದಪ್ಪ ಬರುತ್ತೆ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಲೋ ಫ್ಲೇಮಲ್ಲಿ. ಇದನ್ನು ಡ್ರೈ ಆಗಿ ಹುರಿಯೋದಲ್ದಲೇ ತುಪ್ಪ ಹಾಕ್ಕೊಂಡು ಬೇಕಾದರೆ ಹುರ್ಕೋಬೋದು. ಜಾಸ್ತಿ ತುಪ್ಪ ಲೈಕ್ ಮಾಡೋರು ತುಪ್ಪ ಹಾಕ್ಕೊಂಡು ಕೂಡ ಹುರ್ಕೊಬೋದು. ತುಪ್ಪ ಜಾಸ್ತಿ ಬೇಡ ಅನ್ನೋ ಅನ್ನಂತ ಅನ್ನೋರು ಅಥವಾ ತುಪ್ಪ ಬಳಸ್ದಲೇ ಇರೋರು ಡ್ರೈ ಆಗೇ ಹುರ್ಕೊಳ್ಳೋಣ. ಮತ್ತು ಈ ಫ್ರೂಟ್ಸ್ಗಳನ್ನೆಲ್ಲ ಹಾಗೆ ಕೊಟ್ಟರೆ ಮಕ್ಕಳು ಸ್ವಲ್ಪ ತಿನ್ನೋದು ಕಮ್ಮಿ ಎಲ್ಲದನ್ನು ಒಂದೇ ಸತಿ. ಹಾಗಾಗಿ ಈ ಥರ ಲಡ್ಡು ಮಾಡಿಕೊಟ್ರೆ ಆರಾಮ್ಸೆ ತಿಂತವೆ ಮತ್ತು ಹೆಲ್ತಿಯಾಗೂ ಇರುತ್ತೆ. ದಿನಕ್ಕೆ ಒಂದು ಲಡ್ಡು ಕೊಡೋಣ ಸಾಕು, ಎರಡು ಮೂರು ಬೇಡ, ಒಂದು ದಿನಕ್ಕೆ ಒಂದು ಕೊಡಿ. ಮಕ್ಕಳು ಬೆಳವಣಿಗೆಗಾಗಲಿ ಅವರ ಮೈಂಡ್ಗಾಗಲಿ ತುಂಬಾ ಚೆನ್ನಾಗಿರುತ್ತೆ, ಹೆಲ್ಪ್ ಮಾಡುತ್ತದು. ಕಡಲೆ ಬೀಜನೂ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಸಿಪ್ಪೆ ತೆಗಿಬೇಕಂತ ಏನಿಲ್ಲ, ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಲೈಟಾಗಿ ಹುರಿರಿ, ಜಾಸ್ತಿ ಬೇಡ, ಲೋ ಫ್ಲೇಮಲ್ಲಿ ಇಟ್ಕೊಂಡು. ಇವಾಗ ಸ್ವಲ್ಪ ಕೊಬ್ಬರಿ ತುರಿನೂ ಹುರ್ಕೊಳ್ಳೋಣ. ಕೊಬ್ಬರಿ ತುರಿನ ಸ್ವಲ್ಪ ಲೈಟಾಗಿ ಕಂದು ಬಣ್ಣ ಬರೋ ಥರ ಬೇಡ, ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ. ಇವಾಗ ನಾನು ಎಲ್ಲದನ್ನೂ ಹುರ್ಕೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಸೂರ್ಯಕಾಂತಿ ಬೀಜ, ಕಡಲೆ ಬೀಜ, ಕುಂಬಳಕಾಯಿ ಬೀಜ, ಕೊಬ್ಬರಿ ಎಲ್ಲ ಹುರ್ಕೊಂಡಿದ್ದೀನಿ. ಇವಾಗ ನಾನು ಒಣಗಿರೋ ಖರ್ಜೂರನ ಒಂದು ಜಾರ್ಗೆ ಹಾಕ್ಕೊಂಡು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ, ಅದನ್ನು ಗ್ರೈಂಡ್ ಮಾಡ್ಕೊಂಬಿಡೋಣ. ಈಗ ಅದನ್ನು ಪೌಡರ್ ತೆಗೆದಿಟ್ಕೊಂಡಿದ್ದೀನಿ ನಾನು. ಇವಾಗ ಅದೇ ಮಿಕ್ಸಿ ಜಾರ್ಗೆ ನಾವು ಏನೇನೆಲ್ಲ ಫ್ರೈ ಮಾಡ್ಕೊಂಡಿದ್ವೋ ಅದನ್ನೆಲ್ಲ ತರ್ತರಿಯಾಗಿ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಬಾರ್ದು, ತರ್ತರಿಯಾಗಿ ಅದು ಬಾಯಿಗೆ ಸಿಗಬೇಕು. ಇದನ್ನೆಲ್ಲ ಚೆನ್ನಾಗೆ ರುಬ್ಕೊಂಡ ನಂತರ ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಳ್ಳೋಣ. ಒಂದು ಪ್ಲೇಟ್ಗೆ ನಾನು ಫಸ್ಟ್ ರುಬ್ಬಿದ್ದಿದ್ದು ಮತ್ತು ಇವಾಗ ರುಬ್ತಾ ಇರೋದು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ, ಕೊಬ್ಬರಿ ಹುರಿದಿಟ್ಕೊಂಡಿರೋದು. ಇವಾಗ ನಾನು ಇದಕ್ಕೇ ದ್ರಾಕ್ಷಿ ಕೂಡ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿ ಬೇಕಾದರೆ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಹೀಗೇ ಹಾಕ್ಕೊಳ್ಳಿ.
ಅದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ಟೋದಕ್ಕೆಲ್ಲ ಈಸಿ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ ಅಂತ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಪ್ಯಾನ್ಗೆ ಹಾಕ್ಕೊಂಡೆ. ತಟ್ಟೆಲಿ ಕಟ್ಲಿಕ್ಕೆ ಸ್ವಲ್ಪ ಹಿಂಸೆ ಆಯಿತು ಅಂತ ಪ್ಯಾನಲ್ಲೇ ಹಾಕ್ಕೊಂಡು ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಸೈಜಲ್ಲಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅಕಸ್ಮಾತ್ ಇದೇನಾದರೂ ಉಡಿ ಉಡಿ ಆಯಿತು, ನಿಮಗೆ ಕಟ್ಟಕ್ಕೆ ಬರ್ತಾಯಿಲ್ಲ ಅಂದರೆ ಲೈಟಾಗಿ ಬೆಲ್ಲನ ಪಾಕ ಮಾಡ್ಕೊಂಡು ಹಾಕ್ಕೊಳ್ಳಿ. ಒಂದೇಳೆ ಪಾಕ ಬರಲೇಬೇಕಂತ ಏನಿಲ್ಲ, ಲೈಟಾಗಿ ಸ್ವಲ್ಪ ಒಂದು ಟೂ ಆರ್ ತ್ರೀ ಸ್ಪೂನ್ಸ್ ಅಷ್ಟು ಪಾಕ ಮಾಡಿ ಹಾಕ್ಕೊಳ್ಳಿ. ಯಾಕಂದರೆ ಅದು ಫುಲ್ಲು ಉಡಿ ಉಡಿ ಆಗಿದ್ದರೆ ಆ ರೀತಿ ಮಾಡಿ. ನಾನು ಸ್ವಲ್ಪ ಅದು ಉಡಿ ಉಡಿ ಆಗಿತ್ತು, ಉಂಡೆ ಬರಲಿಲ್ಲ ಅಂದ್ಬಿಟ್ಟು ಪಾಕ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ನಾನು ಮಾಡಿರೋ ಕ್ವಾಂಟಿಟಿ ಬಂದ್ಬಿಟ್ಟು ಫಿಫ್ಟಿ ಫಿಫ್ಟಿ ಗ್ರಾಮ್ಸು, ಎಲ್ಲದನ್ನು ಐವತ್ತು ಐವತ್ತು ಗ್ರಾಮ್ ಹಾಕಿ ಮಾಡಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಟೆಸ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಬೇಕಂದರೆ ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಇದಿಷ್ಟು ಮಾಡಿರೋದ್ರಿಂದ ನಾನು ಇವಾಗ ಸಿಗ್ತಿರೋ ಉಂಡೆಗಳು ನನಗೆ ಹನ್ನೆರಡು ಉಂಡೆ ಆಗಿದೆ. ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ರೀತಿ ಲಡ್ಡುನ ನೀವು ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ. ನೀವು ಕೂಡ ಹೆವಿ ವರ್ಕ್ ಮಾಡೋದಾದರೆ ನಿಮಗೂ ಸ್ವಲ್ಪ ಪ್ರೋಟೀನ್ ಮತ್ತು ಶಕ್ತಿ ಬೇಕು, ಇದು ನೀವು ಮಾಡ್ಕೊತೀನಿ. ಕಂದ, ಡ್ರೈ ಫ್ರೂಟ್ಸ್ ಲಡ್ಡು ಉಂಡೆ ಕೇಳ್ದಲ್ಲ, ತಗೋ, ರೆಡಿ.
Thanks ಅಮ್ಮ.
Welcome. ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳು, ಓಕೆನಾ? ತಿನ್ನು.
ಹ್ಮ್ super.
Thank you.